ಅಂತ ಹೇಳ್ತಿದ್ದಾರೆ.
ತುಂಬ ಖುಷಿ ಆಗುತ್ತೆ ಮೇಡಮ್. ನಾನು ನಿಮ್ಮ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ಬಾಯಿಂದ ನಾನು ಕೇಳಿಸ್ಕೊತಾ ಇದ್ದೀನಿ. Because cinema ಸಿನಿಮಾದಲ್ಲಿ ಇರೋರು ತುಂಬ ಕ್ರಿಟಿಕ್ ಮಾಡ್ತಾರೆ. ಅಂದರೆ because ಪ್ರತಿಯೊಬ್ಬ ಫಿಲಮ್ ಅಲ್ಲಿ ತೊಡಗಿಸ್ಕೋಬೇಕು ಅಂದ್ಕೊಂಡವ್ರು ಅವ್ರ ತಲೆಯಲ್ಲಿ ಒಂದು ಕತೆ ಇಟ್ಕೊಂಡಿರ್ತಾರೆ. ಸೊ ಅವ್ರು ಯಾವಾಗಲೂ ಕಂಪೇರ್ ಮಾಡಿ ಉಳುಕನ್ನು ಅಂದರೆ ಕೆಟ್ಟದ್ದು ಏನು ಕಮ್ಮಿ ಮಾಡಿದ್ವಿ ಅನ್ನೋದನ್ನು ಹುಡುಕ್ತಿರ್ತಾರೆ. ಅಂಥದ್ದು ಮೀಡಿಯಾ ಪರ್ಸನ್ಸ್ ಅಥವಾ ಸಿನಿಮಾ ರಂಗದವ್ರು ಬಂದುಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬ ಖುಷಿ ಆಗುತ್ತೆ. ಮೀಡಿಯಾ ಮುಂದೆ ಮಾತಾಡೋದು ಬೇರೆ, ನೈಜ ನಿಜವಾಗ್ಲೂ ಬಂದು ತುಂಬ ಚೆನ್ನಾಗಿ ಮಾಡಿದರೆ ಅದ್ಭುತವಾಗಿದೆ ಸಿನಿಮಾ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇಷ್ಟು ತಿಂಗಳುಗಳ ಹೋರಾಟ ಇದ್ದಿದ್ದೆ ಈ ಸಿನಿಮಾನ ಗೆಲ್ಲಿಸಬೇಕು ಅನ್ನೋದು. ಸೊ ಇವಾಗ ಜನರ ಮಡಿಲಿಗೆ ಬಿಟ್ಟಿದ್ದೀವಿ, ಹೆಂಗಾಗುತ್ತೆ ಅಂತ ನೋಡಬೇಕಾಗಿದೆ. ಬಹುಶಃ ಸರ್ ನಂಗೆ ಅದೇ ಖುಷಿ ಆಗುತ್ತೆ. ಸಾಕಷ್ಟು ಜನ ಬಂದು ಯಾರ್ಯಾರು ಕಾರ್ ಹೇಳಿದ್ರು, ಯಾರ್ಯಾರು ಏನೇನು ಕೌಂಟ್ರ್ ಕೊಟ್ಟರು, ಮಾತಾಡಿದ್ರು, ನಮ್ಗೆ ಇಂಟರ್ನಲಲ್ಲೂ ಕೊಡ್ತಿರ್ತಾರಲ್ಲ. ಸೊ ಅವರೆಲ್ಲನೂ ಬಂದು ತುಂಬ ಅದ್ಭುತವಾಗಿ ಸಿನಿಮಾ ಅಂತ ಇಲ್ಲಿ ನನ್ನ ಜೊತೆಗೆ ನಿಂತು ಮಾತಾಡಿ ನೋಡಿ ಹೇಳಿದ್ದು ತುಂಬ ಖುಷಿ ಆಯಿತು. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ಇಲ್ಲಿಂದ ಹೊಸ ಹೋರಾಟ ಶುರುವಾಗುತ್ತೆ. ಥಿಯೇಟ್ರಿಗಳನ್ನ ಉಳಿಸ್ಕೊಳ್ಳೋ ಅಂಥದ್ದು, ಥಿಯೇಟ್ರಿಗೆ ಜನನ ಕರ್ಸೋ ಅಂಥದ್ದು, ಬಂದಿರೋ ಜನನ ಅವರಾಗ ಅವರು ವರ್ಡ್ ಆಫ್ ಮೌತಲ್ಲಿ ಕರೆಸ್ಬೇಕಾಗಿರೋಂಥ ಹೋರಾಟ ಇಲ್ಲಿಂದ ಶುರುವಾಗುತ್ತೆ. ಅದನ್ನು ಶುರು ಮಾಡ್ತೀವಿ.
ಸರ್, ಇದೆ ಆ ವಿಚಾರದಲ್ಲಿ.
ತುಂಬ ಖುಷಿ ಇದೆ ಸರ್. ನಾನು ಇಲ್ಲಿ ಎಂಟ್ರಿ ಬರ್ತಾ ಇದ್ದಂಗೆ ಅಪ್ಪು ಸರ್ ಚಪ್ಪಲಿ ಬಿಟ್ಬಿಟ್ಟು ಅಪ್ಪು ಸರ್ ಕಟೌಟ್ಗೆ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಅಪ್ಪು ಸರ್ ಥಿಯೇಟ್ರ್ ಮುಂದೆ ಎರಡು ಸ್ಟೆಪ್ ಹಾಕಿ ಅಲ್ಲಿಂದ ನಮ್ಮ ಥಿಯೇಟ್ರ್ ಹತ್ರ ಬಂದು ಇಲ್ಲಿ ಸ್ಟೆಪ್ ಹಾಕಿ ಸಿನಿಮಾನ ನೋಡಿದ್ವಿ. ನಾನು ಅದು ಸ್ಟ್ರಾಂಗ್ಲಿ ಬಿಲೀವ್ ಮಾಡ್ತೀನಿ, ಅಪ್ಪು ಸರ್ ಅಭಿಮಾನಿಗಳು ಜಾಕಿ ನೋಡ್ತಾರೆ, ಅಪ್ಪು ಸರ್ ನಮ್ಮ ಜೊತೆ ಕೂತ್ಕೊಂಡು mehabooba ನೋಡ್ತಾ ಇದ್ದಾರೆ. Because Appu sir vision ಯಾವಾಗಲೂ ಹೊಸಬ್ರನ್ನ ಬೆಳೆಸಬೇಕು, ಹೊಸ ಪ್ರಯತ್ನಗಳು ಬರಬೇಕು ಅನ್ನೋದು ಪಿ ಆರ್ ಕೆಯ ವಿಷನ್ ಆಗಿರೋದು. ಸೊ ಅವ್ರು ನನ್ನ ಜೊತೆಗೆ ಇವತ್ತಿದ್ದು mehabooba ಸಿನಿಮಾ ನೋಡಿದ್ದಾರೆ ಅನ್ನೋ ಒಂದು ತುಂಬ ಕಾನ್ಫಿಡೆನ್ಸ್ ಇದೆ. ಹಂಗಾಗಿ ಇಂಥ ಅದ್ಭುತ ರೆಸ್ಪಾನ್ಸ್ ಬಂದಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ತುಂಬ ಜಾಗ್ರತೆ ವಹಿಸಿದ್ವಿ. ಅಂದರೆ ನಾನು ಅವರ್ ಡೇ ಒನ್ನಿಂದ ಅದೇ ಹೇಳ್ತಾ ಇರೋದು, ನಮ್ಮದು ಪ್ರೀತಿ ಕುರಿತಾದ ಸಿನಿಮಾ ಇದು, ಯಾವುದೇ ಧರ್ಮಗಳ ಬಗ್ಗೆ ಮಾತಾಡೋದಲ್ಲ ಅಂತ. ಸಾಕಷ್ಟು ಜನ ಸುಮಾರು ನೋಟಿಸ್ಗಳು ಬಂದಿದೆ ನಮ್ಮ ಮನೆಗೆ. ನನಗೆ ಇವ್ರು ಕಳಿಸ್ತಾ ಇದ್ದಾರೆ, ಯಾವ ಎನ್ವಲಪ್ಗಳು ನೋಟಿಸ್ಗಳು ಬರೆದು ಕಳ್ಸೋರು, ಹಂಗೆ ಮಾಡಿಬಿಡ್ತೀವಿ ಹಿಂಗೆ ಮಾಡಿಬಿಡ್ತೀವಿ ಇದು ಮಾಡಿ ನಮ್ಮನ್ನು ಬದುಕಕ್ಕೆ ಬಿಡಿ ಅಂತ ಕೇಳ್ಕೊಂತೀನಿ ನಾನು. ಏನೂ ನೋಡದೆ ಏನೂ ವಿಚಾರ ಮಾಡದೆ ಸುಮ್ಮನೆ ಒಂದು ನೋಟಿಸ್ ಕಳಿಸೋದು ಅಥವಾ ತಪ್ಪು ಸಂದೇಶಗಳನ್ನ ರವಾನೆ ಮಾಡೋದು ತಪ್ಪಾಗುತ್ತೆ. ಈ ಬಂದು ಸಿನಿಮಾ ನೋಡಿಬಿಟ್ಟು ನಿಮ್ಗೆ ಏನೋ ತಪ್ಪಿದೆ ಅಂತ ಅನಿಸಿದ್ರೆ ಅವಾಗ ಮಾತಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಬಟ್ ಅದಕ್ಕೂ ಮೊದಲೇ ಹಿಂಗೆ ನೋಟಿಸ್ಗಳು ಕಳಿಸೋದೆಲ್ಲ ತಪ್ಪಾಗುತ್ತೆ ಅಂತ ನಾನು ಅನ್ಕೊಂತೀನಿ.
ಸರ್, ಸಿನಿಮಾ ಏನೋ ಆದಮೇಲೆ ಸೆನ್ಸಾರ್ ಮಾಡಿಸ್ ಮಾಡಬೇಕಾದ್ರೆ ಸಾಕಷ್ಟು ಸಣ್ಣ ಸಣ್ಣ ಡೈಲಾಗ್ ಎಲ್ಲ ಕಟ್ಟಾಗಿದೆ. ಅದೇನು ಅಂಥದ್ದು ಅನ್ ಅನಿಸ್ತಿರ್ಲಿಲ್ಲ, ಬಟ್ ಆದರೂ ಕಟ್ಟಾಗಿದೆ. ಇಷ್ಟೆಲ್ಲ ಆಗಿ ಸೆನ್ಸಾರಲ್ಲಿ ಇದು ಧರ್ಮ ಧರ್ಮಗಳ ಸಿನಿಮಾ ಆಗಿರೋದ್ರಿಂದ.
ಓ ಸರ್, ಸೆನ್ಸಾರ್ ಆಲ್ಮೋಸ್ಟ್ ಒಂದು ಮೂರು ಅವರ್ ಕೂತ್ಕೊಂಡು ಡಿಸ್ಕಷನ್ ಆಯಿತು. ಅದನ್ನು ತೆಗಿಬೇಕು, ಇದನ್ನು ತೆಗಿಬೇಕು, ಇದನ್ನು ಮ್ಯೂಟ್ ಮಾಡಬೇಕು, ಅದನ್ನು ಸುಮಾರು ಹದಿನೈದು ಮ್ಯೂಟ್ಗಳನ್ನ ನೋಡಿದ್ವಿ ನಾವು. ಅದನ್ನೇ ಅನ್ಕೊಂತೀವಿ, ಒಂದು ಹಿಂದೂ ಒಂದು ಎರಡು ಧರ್ಮಗಳ ಬಗ್ಗೆ ಮಾತಾಡ್ತಾ ಇದೀವಿ ಅಂದ ತಕ್ಷಣ ಸಾಕಷ್ಟು ಊಹಾಪೋಹಗಳು ಬಂದುಬಿಡ್ತವೆ ಸುತ್ತೂರ, ಬಟ್ ಅಲ್ಲಿ ಏನೂ ಇರೋದಿಲ್ಲ. ಸಾಕಷ್ಟು ಊಹಾಪೋಹಗಳು ಬಂದ್ಬಿಡ್ತಾವಲ್ಲ, ಅದೇ ಪ್ರಾಬ್ಲಮ್ ಆಗೋದು. ಅದು ಸಣ್ಣ ಫಿಲಮ್ ಮೇಕರ್ಗಳಿಗೆ ತುಂಬ ತೊಂದರೆ ಕೊಡುತ್ತೆ. ನಾವು ಸಾಕು ಒಳ್ಳೆ ಒಳ್ಳೆ ಸೀನ್ಗಳು ತೆಗೀರಿ ಅಂತ ಹೇಳಿದ್ರು, ಮ್ಯೂಟ್ ಮಾಡಿ ಅಂತಂದರು, ಅದೆಲ್ಲ ಅವತ್ತು ತುಂಬ ನೊಂದ್ಕೊಂಡ್ವಿ, ಸಾಕಷ್ಟು ಹೋರಾಟ ಮಾಡಿದೆ. ಬಟ್ ರಿಲೀಸ್ಗೆ ಹತ್ರ ಇರೋದ್ರಿಂದ ನಾವೇನೂ ಮಾಡೋಕ್ಕಾಗಲ್ಲ, ಅವ್ರು ಹೇಳಿದ್ದನ್ನು ತೆಗಿಲೇಬೇಕಾಯಿತು. ಅದಕ್ಕೊಂದೊಂದಷ್ಟು ಖರ್ಚುಗಳು ಜಾಸ್ತಿ ಆಗ್ತವೆ. ಇವೆಲ್ಲ ಯಾವಾಗಲೂ ಇರೋವಂಥದ್ದು ಅನ್ಕೊಂತೀನಿ ನಾವು.
ಜನರ ಮುಂದೆ ಬಂದಿದೆ ಸಿನಿಮಾ, ಜನರನ್ನ ಕರೆಸೋದು ಇವಾಗ ಸಿಕ್ಕಾಪಟ್ಟೆ ಟಫು, ಸಿನಿಮಾ ಮಾಡೋದಕ್ಕಿಂತ ಟಫು.
ಅಷ್ಟು ಕಷ್ಟ
ಸೊ ಯಾವ ರೀತಿ ನಾ ಮುಂದೆ ಪ್ಲಾನ್?
ಜನರು ಮೇಡಮ್, ಈಗ ಒಂದು ಸರ್ಕಲ್ ಸಿನಿಮಾ ನೋಡಿದ್ದಾರೆ, ಒಂದು ಒಂದು ಶೋ ಇಡೀ ರಾಜ್ಯಾದ್ಯಂತ ಆಗಿದೆ ಅಂತ ಅನ್ಕೊತೀನಿ. ನೀವುಗಳು ಇನ್ನು ಮುಂದೆ ಕರಿಬೇಕು. ಸಾಕಷ್ಟು ಗೋಳಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ, ಕೈ ಮುಗ್ದಿದ್ದೀನಿ, ಈ ಕಾಲಿಗೆ ಬೇಕಾದರೂ ಬೀಳ್ತೀನಿ. ದಯವಿಟ್ಟು ಒಂದು ಸಾರಿ ಒಂದೇ ಒಂದು ಅವಕಾಶ ಕೊಟ್ಟು, ಚೆನ್ನಾಗಿಲ್ಲ ಅಂದರೆ ಬಿಟ್ಬಿಡಿ. ಅಟ್ಲೀಸ್ಟ್ ನೀವು ಕೇಳಿ ಹೆಂಗಿದೆ ಸಿನಿಮಾ, ಹೆಂಗಿದೆ ಏನು ಅನ್ನೋದನ್ನು ಕೇಳಿ ಒಂದು ಸ್ವಲ್ಪ ಸ್ಥಾನ ಕೊಡಿ, ಒಂದು ಸ್ವಲ್ಪ ಪ್ರೀತಿ ಕೊಡಿ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಅದು ಜನ ಹೇಳ್ತಾರೆ, ನನ್ನ ಮಾತು ನಂಬೇಡಿ, ಜನರ ಮಾತನ್ನು ನಂಬಿ, ಏನೇನು ರಿವ್ಯೂ ಕೊಟ್ಟಿದ್ದಾರೆ ಅಂತದನ್ನು ಇವನ್ನ ನೋಡ್ಕೊಂಡು ತಾವು ಸಪೋರ್ಟ್ ಮಾಡಿಕೊಡ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಂತೀವಿ. ಆ್ಯಂಡ್ ಪತ್ರಿಕಾ ಮಾಧ್ಯಮದವರಿಗೆ ದೊಡ್ಡ ನಮಸ್ಕಾರ. Because ಪತ್ರಿಕಾ what the press press people, ನಾನು ತಲೆ ಕೆಟ್ಟಿದೆ ಬೇಸಿಕಲಿ, <laughs> ನಿದ್ದೆ ಮಾಡಿದೆ ಒಂದು ವಾರ ಹದಿನೈದು ದಿನದಿಂದ ಎಲ್ಲ press people, because you are very important for us.
ಪತ್ರಿಕಾ ಮಾಧ್ಯಮ ಅಲ್ಲ.
You are the bridge between the cinema and the audience. ನಾವೇನೇ cinema ಮಾಡೋದು ಅದನ್ನು ತಲುಪಿಸ್ಬೇಕಾಗಿರೋದು ನೀವು. ಅದ್ಭುತವಾಗಿ ತಲುಪಿಸ್ತಾ ಇದ್ರೆ ಇನ್ನೂ ಚೆನ್ನಾಗಿ ತಲುಪಿಸ್ಕೊಡಿ ಅಂತ ಕಲಿ ಕಳಕಳಿಯಿಂದ ಕೇಳ್ಕೊಂತೀನಿ sir. Thank you, thank you.
Thank you, thank you so much.
Jai Hind. Thank you, thank you, thank you.
ನಿಮಗೂ ಒಳ್ಳೇದಾಗಲಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.